DK Kumbh Mela ಕ್ಕೆ ಹೋದ್ರೆ ತಪ್ಪೇನೋ? ಡಿಕೆಶಿ ಹಿಂದೂ ಅಲ್ವಾ? BJPಗೆ ಯಾಕೆ ಉರಿ? ಹೇಗಿದೆ ಗೊತ್ತಾ ಮಾಮಾಗಳ ಸೈಲೆಂಟ್ ಸ್ಕೆಚ್? Kumbh Mela ಕ್ಕೆ ಡಿಸಿಎಂ ಡಿಕೆಶಿ ಹೋದ್ರೆ ತಪ್ಪೇನೋ? Mallikarjun Kharge ಮಾತಿಗೂ ಡಿಕೆಶಿ ನಡೆಗೂ ಏನ್ ಸಂಬಂಧ? BJPಗೆ ಮಾರಿಕೊಂಡ ಕೆಲ ಮಾಧ್ಯಮಗಳು Congress ವಿರುದ್ಧ ಹಿಂದೂಗಳನ್ನ ಅದೇಗೆ ಎತ್ತಿ ಕಟ್ಟುತ್ತಿವೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. Congress Hindu ವಿರೋಧಿ ಪಕ್ಷವಲ್ಲ, ಎಲ್ಲ ಧರ್ಮಗಳನ್ನು ಸಮಾನತೆಯಿಂದ ಕಾಣುವಂತ ಪಕ್ಷ. ವಿವಿಧತೆಯಲ್ಲಿ ಏಕತೆಯನ್ನ ಕಾಣುವ, ಸರ್ವ ಜನಾಂಗದ ಶಾಂತಿಯ ತೋಟವನ್ನು ರೂಪಿಸುವ ಧ್ಯೇಯೋದ್ದೇಶ ಹೊಂದಿರುವಂತ ಪಕ್ಷ. ಆದ್ರೆ ಕೋಮುವಾದಿ bjp ನಾಯಕರು Congress ಪಕ್ಷವನ್ನ ಹಿಂದೂ ವಿರೋಧಿ ಅಂತ ಬಿಂಬಿಸುತ್ತಿರೋದು ಇದು ಮೊದಲೇನೂ ಅಲ್ಲ. ಆದ್ರೀಗ ಡಿಕೆಶಿ ವಿಚಾರದಲ್ಲಿ ಮತ್ತೆ ಪ್ರೂವ್ ಆಗಿದೆ. ಯಾಕಂದ್ರೆ ಸರಿಯಾಗಿ ಒಂದು ತಿಂಗಳ ಹಿಂದೆ Mallikarjun Kharge Kumbh Mela ದ ಬಗ್ಗೆ ತಮ್ಮ ವೈಯಕ್ತಿಕ ಹೇಳಿಕೆ ಕೊಟ್ಟಿದ್ರು. ರಾಮ ಮಂದಿರದ ಕ್ರೆಡಿಟ್ ಅನ್ನ ಅದೇಗೆ bjp ನಾಯಕರು ಬಳಸಿಕೊಂಡಿದ್ರು, ಅದೇ ರೀತಿ Kumbh Mela ವನ್ನ bjp ತನ್ನ ವೋಟ್ ಬ್ಯಾಂಕ್ ಆಗಿ ಬಳಸಿಕೊಳ್ತಾ ಇದೆ ಅನ್ನೋ ಆರೋಪ ಕೇಳಿಬಂದಿತ್ತು. ಈ ಬಗ್ಗೆ ಪ್ರತಿಕ್ರಿಯಿಸಿದ್ದ Mallikarjun Kharge, ಗಂಗಾ ಸ್ನಾನ ಮಾಡೋದ್ರಿಂದ ಬಡತನ ನಿರ್ಮೂಲನೆ ಆಗೋದಿಲ್ಲ, bjp ನಾಯಕರು ಕ್ಯಾಮೆರಾಗಳಿಗಾಗಿ ಗಂಗಾ ನದಿಯಲ್ಲಿ ಸ್ನಾನ ಮಾಡಲು ಪರಸ್ಪರ ಪೈಪೋಟಿ ನಡೆಸುತ್ತಿದ್ದಾರೆ. bjp ಹಾಗೂ ಆರ್ಎಸ್ಎಸ್ ನಾಯಕರು ದ್ರೋಹಿಗಳು, ಧರ್ಮದ ಹೆಸರಿನಲ್ಲಿ ಬಡವರ ಶೋಷಣೆ ಮಾಡುತ್ತಿದ್ದಾರೆ. ಈ ರೀತಿಯ ಶೋಷಣೆಯನ್ನ Congress ಎಂದಿಗೂ ಸಹಿಸೋದಿಲ್ಲ ಅಂತ ಹೇಳಿದ್ರು. ಈ ವಿಚಾರ bjp ಮತ್ತು Congress ನಾಯಕರ ನಡುವಿನ ಕೆಸರೆರಚಾಟಕ್ಕೆ ಕಾರಣವಾಗಿತ್ತು. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಎಐಸಿಸಿ ಅಧ್ಯಕ್ಷ Mallikarjun Kharge ಕೂಡ ಹಿಂದೂನೇ, ಸಾಕ್ಷಾತ್ ಶಿವನ ಹೆಸರನ್ನ ಇಟ್ಕೊಂಡಿದ್ದಾರೆ. ಹೀಗಾಗಿ ಇಲ್ಲಿ Mallikarjun Kharge ಪವಿತ್ರ ಗಂಗಾ ನದಿಯ ಸ್ನಾನವನ್ನ ಟೀಕಿಸಿಲ್ಲ, ಬದಲಿಗೆ bjp ನಾಯಕರ ಆಡಂಬರ ಮತ್ತು ಅದನ್ನ ರಾಜಕೀಯಕ್ಕೆ ಬಳಸಿಕೊಳ್ಳುವ ಯತ್ನದ ಬಗ್ಗೆ ಟೀಕೆ ಮಾಡಿದ್ರು. ಆದ್ರೆ ಕೆಲ ಮಾರಿಕೊಂಡ ಮಾಧ್ಯಮಗಳು ಅದನ್ನ BJPಗೆ ಫೇವರ್ ಆಗೋ ರೀತಿ ಬಿಂಬಿಸಿದ್ವು. Mallikarjun Kharge ಹಿಂದೂ ಧರ್ಮವನ್ನ ವಿರೋಧಿಸುತ್ತಿದ್ದಾರೆ, ಇಡೀ Congress ಪಕ್ಷ ಹಿಂದೂ ವಿರೋಧಿ ಅನ್ನೋ ರೀತಿ ಬಿಂಬಿಸಲು ಯತ್ನಿಸಿದ್ವು. ಇತ್ತ ಮೌಢ್ಯಾಚಾರವನ್ನ ವಿರೋಧಿಸುವ ಸಿಎಂ siddaramaiah ಕೂಡ ಖರ್ಗೆ ಹೇಳಿಕೆಗೆ ದನಿಗೂಡಿಸಿದ್ರು. ನಾವು ಬಸವಣ್ಣ ತತ್ವ ಪಾಲಕರು, ನಮ್ಮ ಅಭಿಪ್ರಾಯ ಕೂಡ ಅಷ್ಟೇ, ಇದು ನಮ್ಮ ಸಂಪ್ರದಾಯ ಅಷ್ಟೇ ಅಂತ ಹೇಳಿದ್ರು. Kumbh Mela ದಲ್ಲಿ ಸ್ನಾನ ಮಾಡೋರು ಗಂಗೆಯಲ್ಲಿ ಸ್ನಾನ ಮಾಡೋದು ಪಾಪ ಪರಿಹಾರ ಆಗುತ್ತೆ ಅಂತ ನಂಬಿಕೆ ಇದೆ. ಆದ್ರೆ ನಾವೆಲ್ಲ ಬಸವಣ್ಣನವರ ಅನುಯಾಯಿಗಳು, ಪಾಪ ಪುಣ್ಯ ಎಲ್ಲ ಹೆಂಗೆ, ಅಯ್ಯ ಎಂದರೆ ಸ್ವರ್ಗ, ಎಲ್ಲವೋ ಎಂದರೆ ನರಕ ಅನ್ನೋದ್ರಲ್ಲಿ ನಂಬಿಕೆ ಇಟ್ಟುಕೊಂಡಿರುವವರು ಅಂತೇಳಿ ಸಿಎಂ siddaramaiah ಹೇಳಿದ್ರು. ಆದ್ರೆ ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, Mallikarjun Kharge ಅವರಾಗಲಿ ಸಿಎಂ Siddaramaiah ನವರಾಗಲಿ Kumbh Mela ಕ್ಕೆ ಯಾವ Congress ನಾಯಕರು ಹೋಗಬಾರ್ದು ಅಂತೇಳಿ ಫರ್ಮಾನು ಹೊರಡಿಸಿದ್ರ. ಯಾರ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕಿಗೂ ಅಡ್ಡಿಪಡಿಸಿಲ್ಲ, ಅವರವರ ನಂಬಿಕೆ ಅವರವರ ಬಕುತಿಗೆ ಬಿಟ್ಟಿದ್ದು ಅಂತ ಸುಮ್ಮನೆಗಿದ್ರು. ಪರಿಸ್ಥಿತಿ ಹೀಗಿರುವಾಗಲೇ ಡಿಸಿಎಂ ಡಿಕೆಶಿ ಸಕುಟುಂಬ ಸಮೇತ Kumbh Mela ಕ್ಕೆ ಹೋಗಿ ಮಿಂದೆದ್ದು ಪುನೀತರಾಗಿದ್ರು. ಇದರಲ್ಲಿ ತಪ್ಪೇನಿದೆ? ಡಿಕೆಶಿ ಹಿಂದೂ ಅಲ್ವಾ? Siddaramaiah ಖರ್ಗೆ ಕೂಡ ಹಿಂದೂ ಅಲ್ವಾ? Mallikarjun Kharge ಅವರ ವೈಯಕ್ತಿಕ ಹೇಳಿಕೆಯನ್ನ ಇಡೀ Congress ಪಕ್ಷದ ಹೇಳಿಕೆ ಅನ್ನೋ ರೀತಿ ಪ್ರೊಜೆಕ್ಟ್ ಮಾಡ್ತಾ ಇರೋದಾದ್ರೂ ಯಾರು? BJPಗೆ ಮಾರಿಕೊಂಡ ಮಾಧ್ಯಮಗಳಲ್ವಾ? ನಮ್ಮದು ಬಹುಸಂಖ್ಯಾತ ಹಿಂದೂಗಳ ದೇಶ. ಹೀಗಾಗಿ ರಾಜ್ಯ Congress ಪಕ್ಷದಲ್ಲೂ ಕೂಡ ನೈಂಟಿ ನೈನ್ ಪರ್ಸೆಂಟ್ ಹಿಂದೂಗಳಿದ್ದಾರೆ. ಹೀಗಿದ್ರು Congress ಪಕ್ಷವನ್ನ ಮುಸ್ಲಿಂ ಪರ, ಹಿಂದೂ ವಿರೋಧಿ ಪಾರ್ಟಿ ಅಂತ ಪ್ರೊಜೆಕ್ಟ್ ಮಾಡ್ತಾ ಇರೋದಕ್ಕೆ? ಇಲ್ಲಿ ಒಂದು ಧರ್ಮದ ಹೆಸರಲ್ಲಿ ರಾಜಕೀಯ ಮಾಡ್ತಾ ಇರೋದಾದ್ರೂ ಯಾರು? bjp ನಾಯಕರಲ್ವಾ? ಇನ್ನ ಡಿಕೆಶಿ ಶಿವರಾತ್ರಿಯ ಕಾರ್ಯಕ್ರಮಕ್ಕೆ ಇಶಾ ಫೌಂಡೇಶನ್ಗೆ ಹೋಗಿದ್ದು ತಪ್ಪ?
ಡಿಕೆಶಿ ಓರ್ವ ಹಿಂದೂ, ಜೊತೆಗೆ ರಾಜ್ಯದ ಪ್ರಭಾವಿ ರಾಜಕಾರಣಿ. ಇವರು ಖಾಸಗಿ ಧಾರ್ಮಿಕ ಕಾರ್ಯಕ್ರಮದಲ್ಲಿ, ಅದು ಕೂಡ ಹಿಂದೂಗಳ ಪವಿತ್ರ ಹಬ್ಬ ಶಿವರಾತ್ರಿ ದಿನದಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗಿಯಾದ್ರೆ ತಪ್ಪೇನೋ? ಡಿಕೆಶಿ ಬಿಜೆಪಿಗೆ ಹೋಗ್ತಾರೆ, ಅಮಿತ್ ಶಾ ಜೊತೆ ವೇದಿಕೆ ಹಂಚಿಕೊಂಡಿದ್ದಾರೆ ಅಂತೇಳಿ ಪುಂಗುತ್ತಿರೋ ಮತ್ತು ಮಾರಿಕೊಂಡ ಮಾಧ್ಯಮಗಳ ನಡೆಯ ಬಗ್ಗೆ ಏನಂತ ಹೇಳಬೇಕು ಗೊತ್ತಾಗುತ್ತಿಲ್ಲ. ಕೈ ಮೇಲೆ ಗೂಬೆ ಕೂರಿಸುವ ಯತ್ನ, ಮಾಮಾಗಳಿಂದ ಸೈಲೆಂಟ್ ಗೇಮ್. ಇನ್ನ ಡಿಕೆಶಿ ಹಿಂದೂ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದನ್ನೇ ದೊಡ್ಡ ಇಶ್ಯೂ ಮಾಡಿ ಬಿಜೆಪಿಗೆ ಅನುಕೂಲ ಮಾಡಿಕೊಡೋಕೆ ಕೆಲ ಮಾರಿಕೊಂಡ ಮಾಧ್ಯಮಗಳು ತಾಮುಂದು ನಾ ಮುಂದು ಅಂತ ಮುಗಿಬೀಳ್ತಿವೆ. ಏಕೆಂದ್ರೆ ಡಿಕೆಶಿ ಹಿಂದೂ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದನ್ನ ಮತ್ತು ಖರ್ಗೆ ಹೇಳಿಕೆಗೆ ಲಿಂಕ್ ಮಾಡಿ ಸುದ್ದಿ ಪ್ರಸಾರ ಮಾಡ್ತಿವೆ. ಸಾಲ್ದು ಅಂತೇಳಿ ರಾಜ್ಯ Congress ನಾಯಕರ ಬಳಿ ಪ್ರತ್ಯೇಕವಾಗಿ ಅಭಿಪ್ರಾಯಗಳನ್ನ ಸಂಗ್ರಹಿಸಿ Congress ಪಾಳೆಯದಲ್ಲಿ ಬೆಂಕಿ ಹಚ್ಚೋಕೆ ಮಾಮಾಗಳು ಮುಂದಾಗಿವೆ. ಅದಕ್ಕೆ ಸಚಿವ ಕೆ ಎನ್ ರಾಜಣ್ಣ ಅವರ ಈ ಹೇಳಿಕೆಯೇ ಸಾಕ್ಷಿ.
ಸದ್ಗುರು ಏನು ಹೇಳ್ತಾರೆ, ರಾಹುಲ್ ಗಾಂಧಿ ಯಾರೋ ನನಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾರೆ. ಅಂಥವ್ರ ಜೊತೆಯಲ್ಲಿ ಇವರೆಲ್ಲ ವೇದಿಕೆ ಅಲಂಕರಿಸ್ತಾರೆ ಅಂತ ಅನ್ನೋದು ಎಷ್ಟು ಮಟ್ಟಿಗೆ ಔಚಿತ್ಯ ಅನ್ನೋದನ್ನು ಅವರೇ ಉತ್ತರ ಹೇಳಬೇಕಷ್ಟೆ.
ಕೇಳಿದ್ರಲ್ವಾ ಸಚಿವ ಕೆ ಎನ್ ರಾಜಣ್ಣ ಅವರು ಹೇಳಿದ್ದನ್ನ. ಡಿಸಿಎಂ DK Shivakumar ಮತ್ತು ಸಿಎಂ siddaramaiah ಬಣದ ನಾಯಕರ ಮಧ್ಯೆ ಕೋಲ್ಡ್ ವಾರ್ ಇರೋದು ಗೊತ್ತಾಗಿನೇ ಮಾಧ್ಯಮಗಳು ಸಿದ್ದು ಬಣದ ನಾಯಕರ ಅಭಿಪ್ರಾಯವನ್ನ ಸಂಗ್ರಹಿಸುತ್ತಿವೆ. ಇನ್ನ ಕೆ ಎನ್ ರಾಜಣ್ಣ ಅವರನ್ನ ಮಾಧ್ಯಮ ಮಿತ್ರರು ಪದೇ ಪದೇ ಹಿಂದೆ ಬಿದ್ದು ಕೇಳಿದ ಪ್ರಶ್ನೆಯನ್ನೇ ತಿರುಗಾ ಮುರುಗ ಕೇಳಿದ್ದಕ್ಕೆ ರಾಜಣ್ಣ ಹೀಗೆ ಹೇಳಿದ್ದಾರೆ. ಆದ್ರೆ ರಾಜಣ್ಣ ಹೇಳಿದ ಈ ಮಾತನ್ನ ಹೈಲೈಟ್ ಮಾಡಿ ರಾಜ್ಯ Congress ನಲ್ಲಿ ಬೆಂಕಿ ಹಚ್ಚೋಕೆ ಮಾಮಾಗಳು ಸೈಲೆಂಟ್ ಗೇಮ್ ಶುರು ಮಾಡಿವೆ. ಈ ಮರ್ಮವನ್ನ ರಾಜ್ಯ Congress ನಾಯಕರು ಅರಿತು ನಡೆದುಕೊಳ್ಳಬೇಕಾಗಿದೆ. ಹಾಗಾದ್ರೆ Congress ನಾಯಕರುಗಳು ಹಿಂದೂ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬಾರ್ದಾ? ಹಿಂದೂಗಳನ್ನ ಬರೀ ಬಿಜೆಪಿಗರಿಗೆ ಗುತ್ತಿಗೆ ಕೊಟ್ಟಿದ್ದಾರಾ? ಡಿಕೆಶಿ ಹಿಂದೂ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿರೋ ವಿಚಾರದ ಬಗ್ಗೆ ರಾಜ್ಯ bjp ನಾಯಕರು ಮತ್ತು ಕೆಲ ಮಾರಿಕೊಂಡ ಮಾಧ್ಯಮಗಳು ನಡೆದುಕೊಳ್ತಾ ಇರೋ ರೀತಿಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.